ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ K P S C tutor YouTube ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು K P S C ಮೂಲಕ ಎರಡು ಸಾವಿರದ ಹದಿನೈದರಲ್ಲಿ ನಡೆದ ಕಂಪ್ಯೂಟರ್ ಲಿಟ್ರಸಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸ್ತಾ ಇದ್ವಿ. ಅದರಲ್ಲಿ ಇಲ್ಲಿವರೆಗೆ ಅರವತ್ತು ಪ್ರಶ್ನೆಗಳನ್ನ ನಾವು ಬಿಡಿಸಿದ್ವಿ. ಈ ಒಂದು ಪ್ರಶ್ನೆ ಪತ್ರಿಕೆಯ ಸಬ್ಜೆಕ್ಟ್ ಕೋಡು ಅರವತ್ನಾಲ್ಕಾಗಿದೆ. ಇಲ್ಲಿ ಟೋಟಲ್ ಆಗಿ ಎಂಬತ್ತು ಪ್ರಶ್ನೆಗಳಿದಾವೆ. ಅದರಲ್ಲಿ ಅರವತ್ತು ಪ್ರಶ್ನೆಗಳನ್ನ ನಾವು ಕಂಪ್ಲೀಟ್ ಮಾಡಿದ್ವಿ. ಸೊ ಇವಾಗ ಈ ಒಂದು ವಿಡಿಯೋದಲ್ಲಿ ಹತ್ತು ಪ್ರಶ್ನೆ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. ಅಂದರೆ ಅರವತ್ತೊಂದರಿಂದ ಎಪ್ಪತ್ತರವರೆಗೆ ಇಲ್ಲಿ ನಾವು ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡೋಣ. ಡಿಸ್ಕಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ವೇಳೆ K P S C tutor YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಒತ್ತಿ. ಇದರಿಂದ ನಿಮಗೆ ನಾನು ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ. ಇಲ್ಲಿ ನಾವು ಇಲ್ಲಿವರೆಗೆ ಏನು ಕೆ ಪಿ ಎಸ್ ಸಿ ಮೂಲಕ ಏನು ಗ್ರೂಪ್ ಸಿ ಎಕ್ಸಾಮ್ ನಡೆಯಲಿದೆ, ಸೊ ಅಲ್ಲಿ ನಿಮಗೆ ಆ ಒಂದು ಗ್ರೂಪ್ ಸಿ ಎಕ್ಸಾಮಲ್ಲಿ ಎರಡನೇ ಪೇಪರ್, that is communication ಪೇಪರಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಆ ಒಂದು ದೃಷ್ಟಿಯಿಂದ ನಾನು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಒಂದು ಸರಣಿಯನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆ ಸರಣಿಯಲ್ಲಿ ಇಲ್ಲಿವರೆಗೆ ನಾವು ನಾಲ್ಕರಿಂದ ಐದು ಪ್ರಶ್ನೆ ಪ್ರಶ್ನೆಗಳನ್ನು ಅಂದರೆ ಕೆ ಪಿ ಸಿ ಮೂಲಕ ನಡೆದ ಎಕ್ಸಾಮ್ಸ್ಗಳಲ್ಲಿ ಬಂದಿರುವ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡಿದ್ವಿ. ಇಲ್ಲಿವರೆಗೆ ಎರಡುನೂರಕ್ಕಿಂತ ಹೆಚ್ಚು, ಎರಡುನೂರ ಐವತ್ತು ಕ್ವಶನ್ ಆಗಿರ್ಬೋದು ಇಲ್ಲಿವರೆಗೆ. ಸೊ ಅಷ್ಟು ಕ್ವಶನ್ಗಳನ್ನ, ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಇವಾಗ ಹತ್ತು ಪ್ರಶ್ನೆ ನಾವು ಡಿಸ್ಕಸ್ ಮಾಡೋಣ. Let start. ಮೊದಲನೇ ಪ್ರಶ್ನೆ, ವರ್ಡ್ ಪ್ರೊಸೆಸರ್ನಲ್ಲಿ ಹೊಸ ಪ್ಯಾರಾಗೆ ಹೋಗಲು ಬಳಸುವ ಕೀ. ನೀವು ಇವಾಗ ಒಂದು ವರ್ಡ್ ಡಾಕ್ಯುಮೆಂಟ್ ಅನ್ನು ತೆಗೆದುಕೊಂಡಾಗ, ಸೊ ಮೈಕ್ರೋಸಾಫ್ಟ್ ವರ್ಡ್ ಡಾಕ್ಯುಮೆಂಟ್ ತೆಗೆದುಕೊಂಡಾಗ ಇಲ್ಲಿ ಒಂದು ನೀವು ಸಣ್ಣ ಸಣ್ಣ ಅಥವಾ ಒಂದು ಪ್ಯಾರಾನ ಬರೆದಿದ್ದೀರಾ. ಸೊ ನೆಕ್ಸ್ಟ್ ಪ್ಯಾರಾ ಬರೀಬೇಕಾದ್ರೆ ನೀವೇನು ಮಾಡಬೇಕಾಗುತ್ತೆ, ಎಂಟ್ರನ್ನು ಪ್ರೆಸ್ ಮಾಡಬೇಕಾಗುತ್ತೆ. ಆವಾಗ ನೀವು ನೆಕ್ಸ್ಟ್ ಪ್ಯಾರಾನ ನೀವು ಸ್ಟಾರ್ಟ್ ಮಾಡ್ಬೋದು, ಒಂದು ಹೊಸ ಪ್ಯಾರಾಗ್ರಾಫನ್ನು ನೀವು ಕ್ರಿಯೇಟ್ ಮಾಡ್ಬೋದು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಆಗುತ್ತೆ. ಎರಡನೇ ಪ್ರಶ್ನೆ, ವರ್ಡ್ ಪ್ರೊಸೆಸರ್ನಲ್ಲಿ ಸ್ಪೆಲ್ ಚೆಕ್ ಮಾಡಲು ಉಪಯೋಗಿಸಬಹುದಾದ ಫಂಕ್ಷನ್ ಕೀ ಯಾವುದು? ನಾವು ಇಲ್ಲಿವರೆಗೆ ಏನು ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ವಿ, ಅದರಲ್ಲಿ ಫಂಕ್ಷನ್ಸ್ ಕೀಗಳ ಬಗ್ಗೆ ಬಹಳಷ್ಟು ಡೀಟೇಲ್ ಆಗಿ, ಅಂದರೆ ಯಾವ ಫಂಕ್ಷನ್ ಕೀ ಏನು ಕೆಲಸ ಮಾಡುತ್ತೆ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಇನ್ನೊಂದು ಸಲ ನಾವು ಇಲ್ಲಿ ನೋಡ್ಕೊಳ್ಳೋಣ. ನೋಡಿ, ಎಫ್ ಒನ್ ಏನು ಮಾಡುತ್ತೆ, ಹೆಲ್ಪ್ ಆಪ್ಷನ್ ನಮಗೆ ಕೊಡುತ್ತೆ. ಸೊ ನೀವು ಈ ಎಂ ಎಸ್ ವರ್ಡಲ್ಲಿ ಹೋದಾಗ ನೀವು ಎಫ್ ಎನ್ ಅನ್ನು ಪ್ರೆಸ್ ಮಾಡಿದಾಗ ನಿಮಗೆ ಹೆಲ್ಪ್ ಲೈನ್ ಇರುವ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅದು ವೆಬ್ ಬ್ರೌಸರ್ ಆಗುತ್ತೆ, ವರ್ಡಲ್ಲೂ ಸಹಿತ ಆಗುತ್ತೆ, ಡೆಸ್ಕ್ಟಾಪಲ್ಲೂ ಸಹಿತ ಆಗುತ್ತೆ. ಎಫ್ ಟು ಪ್ಲಸ್ ಮಾಡ ಎಫ್ ಟು ನಾವು ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಒಂದು ಫೋಲ್ಡರ್ ಅಥವಾ ಫೈಲ್ನ ಹೆಸರನ್ನು ರೀನೇಮ್ ಮಾಡೋಕ್ಕೋಸ್ಕರ ನಮಗೆ ಹೆಲ್ಪ್ ಆಗುತ್ತೆ. ಎಫ್ ತ್ರೀ ಏನು ಮಾಡುತ್ತೆ, ಫೈಲ್ ಅಥವಾ ಫೋಲ್ಡರ್ ಸರ್ಚ್ ಮಾಡೋಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಎಫ್ ಫೋರ್ ನಾವು ಇದು ಯೂಶುವಲಿ ಏನು ಮಾಡ್ತೀವಿ, ಅಲ್ಟ್ ಪ್ಲಸ್ ಎಫ್ ಫೋರ್ ಅನ್ನು ನಾವು ಪ್ರೆಸ್ ಮಾಡಿದಾಗ ಏನಾಗುತ್ತೆ, ನಮ್ಮ ಒಂದು ಅಪ್ಲಿಕೇಶನ್ ಆಗುತ್ತೆ, ಕ್ಲೋಸ್ ಆಗಿಬಿಡುತ್ತೆ. ಅದೇ ರೀತಿ ನಾವು ಕಂಪ್ಯೂಟರ್ನ ಆಫ್ ಮಾಡಬೇಕಾದ್ರೂ ಸಹಿತ ನಾವು ಅಲ್ಟ್ ಪ್ಲಸ್ ಎಫ್ ಫೋರ್ ಅನ್ನು ನಾವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಎಫ್ ಐ, ಇದೇನು ಯಾವುದಕ್ಕೋಸ್ಕರ ಯೂಸ್ ಮಾಡ್ತೀವಿ, ರಿಫ್ರೆಶ್ ಮಾಡೋಕ್ಕೋಸ್ಕರ. ವೆಬ್ ಬ್ರೌಸರ್ ಇರ್ಬೋದು ಅಥವಾ ಕಂಪ್ಯೂಟರಲ್ಲಿ ಸ್ಟಾರ್ಟ್ ಮಾಡಿದಾಗ ಯೂಶುವಲಿ ರಿಫ್ರೆಶ್ ಮಾಡ್ತೀವಲ್ಲ, ನಾವು ಎಫ್ ಐ ಪ್ರೆಸ್ ಮಾಡಿದಾಗ ರಿಫ್ರೆಶ್ ಆಗುತ್ತೆ. ಅದೇ ರೀತಿ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ನಾವು ತೆಗೆದುಕೊಂಡಾಗ ಅಲ್ಲಿ ಅಂದರೆ ಈ ಒಂದು ಪಿ ಪಿ ಟಿಲಿ ನಾನು ಎಫ್ ಐ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಸ್ಲೈಡ್ ಶೋ ಆಗುತ್ತೆ. ಏನಾಗುತ್ತೆ, ಸ್ಲೈಡ್ ಶೋ ಆಗುತ್ತೆ. ಅದೇ ರೀತಿ ಎಸ್ಕೇಪ್ ಒತ್ತಾಗ ಏನಾಗುತ್ತೆ, ಸ್ಲೈಡ್ ಶೋ ಏನಾಗುತ್ತೆ, ಸ್ಟಾಪ್ ಆಗಿಬಿಡುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಎಫ್ ಸಿಕ್ಸ್, ಇದು you are L address ಅಲ್ಲಿ ಈ ಬ್ರೌಸರ್ ಇರುತ್ತಲ್ಲ, ಇವಾಗ ಗೂಗಲ್ ಬ್ರೌಸರ್ ಇದೆ ಅಂದರೆ ಮೇಲೆ ನೀವು ಅಲ್ಲಿ ಸರ್ಚ್ ಕೊಡೋಕ್ಕೆ ಇದಿರುತ್ತಲ್ಲ, ಸೊ ಇಲ್ಲಿ ನೀವು ಕರ್ಸರ್ ತೆಗೆದುಕೊಂಡು ಹೋಗ್ಬೇಕಾದ್ರೆ, you are L ಅಡ್ರೆಸ್ಸಲ್ಲಿ ತೆಗೆದುಕೊಂಡು ಹೋಗ್ಬೇಕಾದ್ರೆ ನೀವು ಎಫ್ ಸಿಕ್ಸ್ ಕೊಟ್ಟಾಗ ಕರ್ಸರಲ್ಲಿ ಹೋಗ್ಬಿಡುತ್ತೆ. ಎಫ್ ಸೆವೆನ್ ಏನು ಮಾಡ್ತೀವಿ, ಸ್ಪೆಲ್ ಚೆಕಿಂಗ್ ಅಂದರೆ ಎಮ್ ಎಸ್ ಆಫೀಸಲ್ಲಿ ಸ್ಪೆಲ್ ಚೆಕ್ ಮಾಡೋಕ್ಕೋಸ್ಕರ ನಾವು ಇದನ್ನು ಯೂಸ್ ಮಾಡ್ತೀವಿ. ಇಲ್ಲಿ ನೀವು ಪ್ರಾಕ್ಟಿಕಲ್ ಆಗಿ ನೋಡ್ಬೋದು. ಸೊ ಇದು ಎಮ್ ಎಸ್ ವರ್ಡು. ಸೊ ಇಲ್ಲಿ ನಾನು ಏನು ಮಾಡ್ತೀನಿ, ಇವಾಗ ಎಫ್ ಸೆವೆನ್ ಅನ್ನು ಪ್ರೆಸ್ ಮಾಡ್ತೀನಿ. ನೋಡಿ, ಎಫ್ ಸೆವೆನ್ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಸ್ಪೆಲ್ ಚೆಕ್ ಆಗುತ್ತೆ. ನೋಡಿ, ಸ್ಪೆಲ್ಲಿಂಗ್ ಅಂತ ಕೇಳ್ತಾ ಇದೆ ಇಲ್ಲಿ, ರೈಟ್? ಅಂದರೆ ಸ್ಪೆಲ್ ಚೆಕ್ ಮಾಡುತ್ತೆ ಇಲ್ಲಿ. ಸೊ ಕರೆಕ್ಟ್ ಆಗಿದೆಯಾ ಇಲ್ಲ ಅಂತ ಚೆಕ್ ಮಾಡುತ್ತೆ. ಓಕೆ, ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಏನಾಗುತ್ತೆ, ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ಆಪ್ಷನ್ ಫೋರ್ ಆಗುತ್ತೆ. ನೆಕ್ಸ್ಟು ಮೂರನೇ ಪ್ರಶ್ನೆ, ತಂತ್ರಾಂಶಗಳಲ್ಲಿ ಟೆಕ್ಸ್ಟ್ ಮತ್ತು ಗ್ರಾಫಿಕ್ಸ್ ಲೇಔಟ್ ಅನ್ನ ಮೊದಲೇ ತಯಾರಿಸಲ್ಪಟ್ಟಿರುವ ಅನುಕೂಲತೆ ಅಂತಂದ್ರೆ ಇವಾಗ ನಿಮಗೇನು ಮಾಡಬೇಕಾಗಿದೆ, ಒಂದು ಪಿ ಪಿ ಟಿ ರೆಡಿ ಮಾಡಬೇಕಾಗಿದೆ, ಅಥವಾ ಯಾವುದೋ ಒಂದು ಏನೋ ಒಂದು ಪಿ ಪಿ ಟಿ ಇರ್ಬೋದು, ಒಂದು ಯಾವುದೋ ಲೇಔಟ್ ಬೇಕಾಗಿದೆ ನಿಮಗೆ. ಸೊ ನಮಗೇನಾಗುತ್ತೆ, ಇಲ್ಲಿ ಈ ಪಿ ಪಿ ಟಿಗಳಲ್ಲಿ ಕೆಲವು ಟೆಂಪ್ಲೇಟ್ಗಳು ಸಿಗ್ತವೆ. ಟೆಂಪ್ಲೇಟ್ಗಳಂದರೆ ಫಸ್ಟ್ ಅದರೆಲ್ಲ ಡಿಸೈನ್ ಮಾಡಿರ್ತಾರೆ. ಸೊ ನಾವು ಜಸ್ಟ್ ಏನು ಮಾಡಬೇಕು ಅಂದರೆ ಟೈಪಿಂಗ್ ಮಾಡಬೇಕು. ಸೊ ಪ್ರೀ ಪ್ರೀ ಆಗಿ ಮೊದಲೇ ಫಾರ್ಮೇಟೆಡ್ ಆಗಿರೋ ಒಂದು ಲೇಔಟ್ ಇರುವ ಟೆಕ್ಸ್ಟ್ ಮತ್ತು ಗ್ರಾಫಿಕ್ಸ್ ಒಂದು ಅನುಕೂಲತೆ ನಮಗೆ ಯಾವ ತಂತ್ರಾಂಶ ಸಿಗುತ್ತೆ ಅಂದರೆ ಅದು ಟೆಂಪ್ಲೇಟ್ಗಳು ಸಿಗುತ್ತೆ. That is option two. Which aspect provides ಅಂದರೆ ಅದು ನಮಗೆ ಟೆಂಪ್ಲೇಟ್ಸ್ ಏನು ಮಾಡುತ್ತೆ, ಪ್ರೊವೈಡ್ ಮಾಡುತ್ತೆ. ನಾಲ್ಕನೇ ಪ್ರಶ್ನೆ, ಪವರ್ ಪಾಯಿಂಟ್ನಲ್ಲಿ ಅಳವಡಿಸು ಅಳವಡಿಸಬಹುದಾದ ಫೈಲ್ ಫಾರ್ಮೆಟ್ ಯಾವುದು? ಇವಾಗ ನೋಡಿ, ಇದು ಪಿ ಪಿ ಟಿ ಇದೆ, ಇದರಲ್ಲಿ ನಾನು ಇಮೇಜ್ಗಳನ್ನು ಇನ್ಸರ್ಟ್ ಮಾಡ್ಬೋದು, ರೈಟ್? ಅದೇ ರೀತಿ G I F, that is graphics interchange ಫಾರ್ಮೆಟನ್ನು ನಾವು ಇನ್ಕ್ಲೂಡ್ ಮಾಡ್ಬೋದು. ಜೆ ಪಿ ಜಿ ಅಂದರೆ okay fine. So J P C ಅಂದರೆ ಏನಂತ ನೀವು ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ, ಯಾಕಂದರೆ ನಾನು ಇಲ್ಲಿ J P E G peg ತೊಗೊಂಡಿದ್ದೀನಿ. So that is J peg ತೊಗೊಂಡಿದ್ದೀನಿ, ಜಾಯಿಂಟ್ ಫೋಟೋಗ್ರಾಫಿಕ್ ಎಕ್ಸ್ಪೋರ್ಟ್ ಗ್ರೂಪ್ ಅಂತ. ಸೊ ನೀವು ತಿಳಿಸಿ ನನಗೆ, ಆಲ್ರೆಡಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ ನಾನು. ಜೆ ಪಿ ಜಿ ಅಂದರೆ ಏನು ಅಂತ ನೀವು ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕೊಡಿ. ಸೊ ಅದೇ ರೀತಿ ಎಂ ಪಿ ತ್ರೀ, ಸೊ ಸಾಂಗ್ಸ್ಗಳನ್ನು ಸಹಿತ ನಾನು ಇಲ್ಲಿ ಇನ್ಕ್ಲೂಡ್ ಮಾಡ್ಬೋದು. ಯಾವ್ದಾದ್ರು ನನಗೆ ತೋರಿಸಬೇಕಾದ್ರೆ ಅಥವಾ ವಿಡಿಯೋ ತೋರಿಸಬೇಕಾದ್ರೆ ಎಂ ಪಿ ಫೋರ್ಗಳನ್ನು ಇಲ್ಲಿ ಇನ್ಕ್ಲೂಡ್ ಅನ್ನು ಮಾಡ್ಬೋದು. ಹಾಗಾಗಿ ಆಪ್ಷನ್ ಫೋರ್ ಏನಾಗುತ್ತೆ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಪ್ರಶ್ನೆ ಐದು, ಯಾವ ಸಂಗ್ರಹಣಾ ತಂತ್ರವು ಹೆಚ್ಚು ಮಾಹಿತಿಯನ್ನು ಸಂಗ್ರಹಿಸುತ್ತದೆ? ಇಲ್ಲಿ ನಾಲ್ಕು ನಿಮಗೆ ಸ್ಟೋರೇಜ್ ಕೊಟ್ಟಿದ್ದಾರೆ, ಸ್ಟೋರೇಜ್ ಡಿವೈಸಸ್ಗಳನ್ನು ಕೊಟ್ಟಿದ್ದಾರೆ. ಈ ಸ್ಟೋರೇಜ್ ಡಿವೈಸ್ಗಳಲ್ಲಿ ಹೆಚ್ಚು ಯಾವುದು ಸಂಗ್ರಹಣೆ ಮಾಡ್ಕೊಳ್ತದೆ? ಮೋರ್ ಡೇಟಾನ ನಾವು ಎಲ್ಲಿ ಸ್ಟೋರ್ ಮಾಡ್ಬೋದು? ಹಾರ್ಡ್ ಡಿಸ್ಕಲ್ಲಿ ಮಾಡ್ಬೋದಾ, ಫ್ಲಾಪಿ ಡಿಸ್ಕಲ್ಲಿ ಮಾಡ್ಬೋದಾ, ಸಿ ಡಿ ರಾಮಲ್ಲಿ ಮಾಡ್ಬೋದಾ ಅಥವಾ ಪ್ರಿಂಟರಲ್ಲಿ? ನೋಡಿ, ಹಾರ್ಡ್ ಡಿಸ್ಕ್ ಏನಿರುತ್ತೆ ದೊಡ್ಡದಾಗಿರುತ್ತೆ ಯೂಶಲಿ. ಹಾರ್ಡ್ ಡಿಸ್ಕ್ ಕಂಪ್ಯೂಟರ್ನಲ್ಲಿ ಮಿನಿಮಮ್ ಐದುನೂರು ಜಿ ಬಿ ಇರುತ್ತೆ, ಒನ್ ಟಿ ಬಿ ಇರ್ಬೋದು, ಒನ್ ಟಿ ಬಿ ಇರ್ಬೋದು. ಓಕೆ, ಸೊ ಹಾಗಾಗಿ ಹಾರ್ಡ್ ಡಿಸ್ಕ್ ಏನಿರುತ್ತೆ ದೊಡ್ಡದಾಗಿರುತ್ತೆ, ಅಲ್ಲಿ ನಾವು ಹೆಚ್ಚು ಡೇಟಾನ ನಾವು ಏನು ಮಾಡೋದು, ಸ್ಟೋರನ್ನು ಮಾಡ್ಬೋದು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒನ್ ಆಗುತ್ತೆ. ಆರನೇ ಪ್ರಶ್ನೆ, ಪ್ರಮಾಣಬದ್ಧ ಕೀಬೋರ್ಡ್ನಲ್ಲಿರುವ ಸಿಂಧುವಾಗಿರುವ ಕೀಗಳನ್ನು ಗುರುತಿಸಿ. Identify the valid keys in the standard keyboard ಅಂತ. ಫಂಕ್ಷನ್ ಕೀನ, ನ್ಯೂಮರಿಕ್ ಕೀನ, ಎಸ್ಕೇಪ್ ಕೀನ ಅಥವಾ ಆಲ್ ಆಫ್ these. ಅಂದರೆ ಕೀಬೋರ್ಡ್ನಲ್ಲಿ ವ್ಯಾಲಿಡ್ ಕೀಸ್ಗಳು ಯಾವ್ಯಾವಿದ್ದಾವೆ ನೋಡಿ.
ಸೊ ಇಲ್ಲಿ ನೋಡ್ಬೋದು ನೀವು F one, F two, F three, F twelve ವರೆಗೆ ಇವು ಫಂಕ್ಷನ್ ಕೀಸ್ಗಳು. ಇಲ್ಲಿ ಸ್ಪೆಷಲ್ ಕೀಸ್ಗಳಿವೆ, ಲೈಕ್ ಪ್ರಿಂಟ್ ಇರ್ಬೋದು, ಸ್ಕ್ರಾಲ್ ಲಾಕ್ ಇರ್ಬೋದು, ಸೊ ಪೇಜ್ ಬ್ರೇಕ್ ಇರ್ಬೋದು, ಇವು ಸ್ಪೆಷಲ್ ಕೀಸ್ಗಳು. ಇಲ್ಲಿ ನಮ್ ಲಾಕು, ಕ್ಯಾಪ್ಸ್ ಲಾಕು ಮತ್ತು ಸ್ಕ್ರಾಲ್ ಲಾಕು ಇದು ಲಾಕ್ ಕೀಸ್ಗಳು. ಇಲ್ಲಿ ಏನಿದಾವೆ, ಇದು ನಮ್ ಲಾಕ್ಗಳು, that is numerical keypad ಇದು. ನೆಕ್ಸ್ಟು ಇದು ನಾರ್ಮಲ್ ಕೀಸ್, ಲೈಕ್ ಇಲ್ಲಿಂದ ಟ್ಯಾಬು, ಕ್ಯೂ, ಡಬ್ಲ್ಯೂ ಎಲ್ಲ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಇವೆಲ್ಲ ನಾರ್ಮಲ್ ಕೀಸ್ಗಳು. ಮತ್ತು ಇಲ್ಲಿ ಎಸ್ಕೇಪ್ ಏನಿದೆ, ಇದು ಎಸ್ಕೇಪ್, ಇದು ಎಸ್ಕೇಪ್ ಕೀ ಇದು. ಸೊ ಇದು ಆರೋಸ್, ಡೈರೆಕ್ಷನ್ ಕೀಗಳು, ಲೈಕ್ ಇವುಗಳನ್ನು ನಾವು ಆರೋ ಅಂತ ಕರಿತೀವಿ. That is up, down, this is right, this is left arrow ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು ಫಂಕ್ಷನ್ ಕೀನೂ ಇದೆ ಕೀಬೋರ್ಡಲ್ಲಿ, ನ್ಯೂಮರಿಕ್ ಕೀ ಇದೆ, ಎಸ್ಕೇಪ್ ಇದೆ. ಹಾಗಾಗಿ ಆಪ್ಷನ್ ಫೋರ್ ಏನಾಗುತ್ತೆ, ಸರಿಯಾದ ಉತ್ತರ ಆಗುತ್ತೆ. ಏಳನೇ ಪ್ರಶ್ನೆ, ಡಬ್ಲ್ಯೂ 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 ಅಂದರೆ ಏನು? ಅಂದರೆ W W stands for. So W W W ಅಂದರೆ ವರ್ಲ್ಡ್ ವೈಡ್ ವೆಬ್ ಅಂತ. So world world wide web, that is option two ಏನಾಗುತ್ತೆ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಂಟನೇ ಪ್ರಶ್ನೆ, ಅನವಶ್ಯಕ ಇಮೇಲ್ನಿಂದ ತಪ್ಪಿಸಿಕೊಳ್ಳಲು ಇನ್ಬಾಕ್ಸ್ನೊಳಗೆ ಬರುವುದು. ನೋಡಿ, ಯೂಶಲಿ ಏನಾಗುತ್ತೆ, ಇವಾಗ ನಮ್ಮ ಇಮೇಲ್ ಅಲ್ಲಿ ಇನ್ಬಾಕ್ಸಲ್ಲಿ ನೋಡ್ಬೋದು ಬಹಳಷ್ಟು ಮೆಸೇಜ್ಗಳು ನಮಗೆ, ನಾವು ನಮ್ಮ ಇಮೇಲ್ ಅನ್ನು ನಾವು ಎಲ್ಲೂ ಶೇರ್ ಮಾಡಿರಲ್ಲ, ಆದರೂ ಸಹಿತ ನಮಗೆ ಬೇರೆ ಬೇರೆ ಕಂಪ್ನಿಗಳಿಂದ, ಅಡ್ವರ್ಟೈಸ್ಮೆಂಟ್ ಕಂಪ್ನಿಗಳಿಂದ ನಮಗೆ ಏನು ಬರ್ತಾ ಹೋಗ್ತವೆ, ಇಮೇಲ್ಸ್ಗಳು ಬರ್ತಾ ಹೋಗ್ತವೆ. ಸೊ ಈ ಇಮೇಲ್ಸ್ಗಳು ಯಾವ ಥರ ಬರ್ತಾವೆ ಅಂದರೆ, ನಾವು ಎಲ್ಲಾದರೂ ಒಂದು ಇಮೇಲ್ I D ಕೊಟ್ಟಾಗ ಸೊ ಆ ಡೇಟಾ ಏನು ಮಾಡ್ತಾರೆ, ಒಂದು ಕಂಪ್ನಿ ಇರ್ಬೋದು ಅಥವಾ ನಾವು ಎಲ್ಲಾದರೂ Facebook ಇರ್ಬೋದು, ಜಿಮೇಲ್ ಇರ್ಬೋದು, ಅಥವಾ ಬೇರೆ ಬೇರೆ ಕಡೆ ಎಲ್ಲಾದರೂ ಕೊಟ್ಟಾಗ ಅಥವಾ ನಂಬರ್ಗೆ ಇಮೇಲ್ ಕಾಂಟ್ಯಾಕ್ಟ್ ಇದ್ದಾಗ ಏನಾಗುತ್ತೆ, ಅದು ಬೇರೆಯವರಿಗೆ ಶೇರ್ ಆಗಿಬಿಡುತ್ತೆ. ಸೊ ಅದು ಯಾರಾದರೂ ಬೇರೆಯವರಿಗೆ ಶೇರ್ ಮಾಡಿದಾಗ ಸೊ ಅಲ್ಲಿಂದ ನಮಗೆ ಏನಾಗುತ್ತೆ, ಇಮೇಲ್ಸ್ಗಳು ಬರ್ತಾ ಇರುತ್ತೆ. ಸೊ ಆ ಇಮೇಲ್ಸ್ಗಳನ್ನು ನಾವು ಬರೋದನ್ನು ಅನ್ ಅವಾಯ್ಡ್ ಮಾಡಬೇಕಾದ್ರೆ, ತಪ್ಪಿಸಬೇಕಾದ್ರೆ ನಾವೇನು ಮಾಡಬೇಕು, ಅವುಗಳನ್ನು ಸ್ಪ್ಯಾಮ್ ಮಾಡಬೇಕು. ಸ್ಪ್ಯಾಮ್ ಅಂತ ಜಿಮೇಲಲ್ಲಿ ಏನಿದೆ ಒಂದು ಆಪ್ಷನ್ ಇದೆ. ಸೊ ಅಲ್ಲಿ ಯಾವ ಒಂದು ಇಮೇಲ್ ಬರ್ತಾ ಇದೆ ಪರ್ಟಿಕ್ಯುಲರ್ ಆ ಒಂದು ಇಮೇಲ್ ಅಡ್ರೆಸ್ಸನ್ನು ನಾವು ಸ್ಪ್ಯಾಮಲ್ಲಿ ಹಾಕಿದಾಗ ಎಲ್ಲ ಇಮೇಲ್ಗಳು ಸ್ಪ್ಯಾಮ್ಗೆ ಹೋಗ್ತವೆ. ಸೊ ನಮಗಲ್ಲಿ ಬರೋದು ಏನಾಗುತ್ತೆ, ಸ್ಟಾಪ್ ಆಗುತ್ತೆ. ಸ್ಪ್ಯಾಮ್ ಹೋಗುತ್ತೆ, ಬರುತ್ತೆ, ಬಟ್ ಅದು ಸ್ಪ್ಯಾಮಲ್ಲಿ ಇರುತ್ತೆ. ಸೊ ಅವಾಯ್ಡ್ ಮಾಡ್ಬೋದು ನಾವು. ಹಾಗಾಗಿ mark it as spam is the right answer for this question. ಅರವತ್ತೊಂಬತ್ತನೇ ಪ್ರಶ್ನೆ, that is ಈ ವಿಡಿಯೋನ ಒಂಬತ್ತನೇ ಪ್ರಶ್ನೆ, ಅಂತರ್ಜಾಲದಿಂದ ಕಡತಗಳನ್ನು ಹುಡುಕಲು ಮತ್ತು ಡೌನ್ಲೋಡ್ ಮಾಡಿಕೊಳ್ಳಲು ಈ ಕೆಳಗಿನ ಯಾವುದನ್ನು ಉಪಯೋಗಿಸುವುದು? Which of the following can be use for searching and downloading files from internet? ನಾವು ಇಂಟರ್ನೆಟ್ಟಿಂದ ಫೈಲ್ಸ್ಗಳನ್ನು ಮತ್ತೆ ಸರ್ಚ್ ಮಾಡೋಕ್ಕೋಸ್ಕರ ನಾವು ಯಾವ ಒಂದು ಆಪ್ಷನ್ನ ಯೂಸ್ ಮಾಡ್ತೀವಿ, ಸೊ ಯಾವ ಒಂದು ಟೂಲನ್ನು ಯೂಸ್ ಮಾಡ್ತೀವಿ ಅಂತ ಹೇಳ್ಬೋದು. ಸೊ ಯೂಶ್ವಲಾಗಿ ನಾವೇನು ಮಾಡ್ತೀವಿ, ಬ್ರೌಸರ್ಗಳನ್ನು ಯೂಸ್ ಮಾಡ್ತೀವಿ, ರೈಟ್? ಸೊ ನಮ್ಗೆ ಏನಾದರೂ ಸರ್ಚ್ ಮಾಡಬೇಕಾದ್ರೆ ನಾವು ಬ್ರೌಸರ್ನ ಓಪನ್ ಮಾಡಿ, ಗೂಗಲ್ ಬ್ರೌಸರ್ ಇದೆ, ಸೊ ಅದನ್ನು ಓಪನ್ ಮಾಡಿ ನಾವು ಏನು ಮಾಡ್ತೀವಿ, ಸರ್ಚ್ ಮಾಡ್ತೀವಿ, ಡೌನ್ಲೋಡ್ ಮಾಡ್ಕೋತೀವಿ ಇಂಟರ್ನೆಟ್ಟಿಂದ. ಹಾಗಾಗಿ ಆಪ್ಷನ್ ಒನ್ ಏನಾಗುತ್ತೆ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಏಳನೇ ಪ್ರಶ್ನೆ, ಸಾರಿ ಹತ್ತನೇ ಪ್ರಶ್ನೆ, that is ಎಪ್ಪತ್ತನೇ ಪ್ರಶ್ನೆ, ಒಂದು L A N that is LAN Local area network. So ಒಂದು ಲ್ಯಾನ್ ಅನ್ನು ಇನ್ನೊಂದು ಲ್ಯಾನ್ ಅಥವಾ ಡಬ್ಲ್ಯೂ ಲ್ಯಾನ್ಗೆ ಅಂದರೆ ವ್ಯಾನ್ಗೆ ಕನೆಕ್ಟ್ ಮಾಡೋಗೋಸ್ಕರ ಸಂಪರ್ಕಿಸುವ ಜಾಲ ಸಾಧನವನ್ನು ಏನೆಂದು ಕರೆಯುತ್ತಾರೆ? ನೋಡಿ, ಸೊ ಲೋಕಲ್ ಏರಿಯಾ ನೆಟ್ವರ್ಕ್ ನಿಮಗೆ ಗೊತ್ತಿದೆ. ಡಬ್ಲ್ಯೂ ಎ ಎನ್ ಅಂದರೆ ವೈಡ್ ಏರಿಯಾ ನೆಟ್ವರ್ಕ್, ಇನ್ನೊಂದು ಬರುತ್ತೆ MAN, that is metropolitan area network. ಇದ್ರ ಬಗ್ಗೆ ಬಹಳಷ್ಟು ಸಲ ಡಿಸ್ಕಸ್ ಮಾಡಿದ್ರಿ. ಇದರಲ್ಲಿ ದೊಡ್ಡದಾಗಿರೋದು ಯಾವುದು ಅಂದರೆ ಅದು ಹೆಚ್ಚು ಏರಿಯಾ ಕವರ್ ಮಾಡೋದು ವೈಡ್ ಏರಿಯಾ ನೆಟ್ವರ್ಕ್. ಯಾವುದು? Wide area network, that is W A N. ಅದಾದ ಕೂಡಲೇ ಯಾವುದು ಬರುತ್ತೆ? MAN, that is metropolitan area network. ಅದಾದ ಕೂಡಲೇ LAN, that is local area network. ಇದು ಲ್ಯಾಬ್ ಅಥವಾ ಒಂದು ಬಿಲ್ಡಿಂಗಲ್ಲಿ ಇದು ಮಾತ್ರ ಸೀಮಿತವಾಗಿರುತ್ತೆ. ಇದು ಮ್ಯಾನ್ ಒಂದು ಸಿಟಿ ಅಥವಾ ಒಂದು ಕ್ಯಾಂಪಸ್ಗೆ ಇದು ಲಿಮಿಟ್ ಆಗಿರುತ್ತೆ. ವೈಡ್ ಏರಿಯಾ ನೆಟ್ವರ್ಕ್ ಇದು ಬೇರೆ ಬೇರೆ ಸಿಟಿಗಳ ನಡುವೆ, ಸೊ ಇಡೀ ಗ್ಲೋಬಲ್ ಆಗಿ ನಾವು ಕನೆಕ್ಟ್ ಮಾಡೋಕ್ಕೋಸ್ಕರ W A N, that is wide area network ನಾವು ಯೂಸ್ ಮಾಡ್ತೀವಿ. ನಿಮಗೆ ಪ್ರಶ್ನೆ ಬರ್ಬೋದು, ಸೊ ಈ ನಾ ಮೂರಲ್ಲಿ ಯಾವುದು ಏರಿಯಾ ಹೆಚ್ಚು ಕವರ್ ಮಾಡುತ್ತೆ ಅಂತ ಪ್ರಶ್ನೆ ಬರ್ಬೋದು. ಆಲ್ರೆಡಿ ಪ್ರಶ್ನೆ ಬಂದಿದೆ, ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡಿದ್ದೀನಿ ನಿಮಗೆ ಸಹಿತ. ಇಲ್ಲಿ ಏನು ಕೇಳ್ತಾ ಇದ್ದಾರೆ, ನಾವು ಲ್ಯಾನಿಂದ ಲ್ಯಾನ್ ಕನೆಕ್ಟ್ ಮಾಡೋಕ್ಕೋಸ್ಕರ ಅಥವಾ ಲ್ಯಾನಿಂದ ಡಬ್ಲ್ಯೂ ಎ ಎನ್ಗೆ ಕನೆಕ್ಟ್ ಮಾಡೋಕ್ಕೋಸ್ಕರ ನಾವು ಏನನ್ನು ಯೂಸ್ ಮಾಡ್ತೀವಿ, ಯಾವ ಸಾಧನವನ್ನು ನಾವು ಯೂಸ್ ಮಾಡ್ತೀವಿ ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಇರೋದು that is router. So router ನಾವು ಏನು ಮಾಡ್ತೀವಿ, ಲ್ಯಾನ್ ಅಥವಾ ಲ್ಯಾನಿಂದ ಲ್ಯಾನ್ಗೆ, ಲ್ಯಾನಿಂದ ಡಬ್ಲ್ಯೂ ಎನ್ಗೆ ಕನೆಕ್ಟ್ ಮಾಡೋಕ್ಕೋಸ್ಕರ ನಾವು ಯೂಸ್ ಮಾಡ್ತೀವಿ. ಸೊ ಇಲ್ಲಿ ನಾವು ಟೋಟಲಾಗಿ ಹತ್ತು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ವಿ. ಸೊ ಟೋಟಲಾಗಿ ಇಲ್ಲಿವರೆಗೆ ಎಷ್ಟು ಮುಗಿದ್ವು? ಎಪ್ಪತ್ತು ಪ್ರಶ್ನೆಗಳು ಮುಗಿದ್ವು. ಸೊ ಇನ್ನು ಹತ್ತು ಪ್ರಶ್ನೆಗಳು ಮುಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you so much.